ಬಂಧುಗಳೇ ನಮಸ್ಕಾರ. ನಮ್ಮ 12ನೇ ದಿನದ ಉಂತುಗಲ್ ದಿಂಡಿಯ ಪಾದಯಾತ್ರೆ ಆರಂಭ ಆಗಿ ಮುಂದೆ ಸಾಗ್ತಿರುವ ಮಧ್ಯದಲ್ಲಿ ಒಂದು ಕಲ್ಲು ಗುಡ್ಡೆನ ನೋಡ್ತೀವಿ. ಆ ಕಲ್ಲು ಗುಡ್ಡೆ ನೋಡಿ, ಎಲ್ಲ ನಮ್ಮ ಯಾತ್ರಿಗಳು ಭಾಳಷ್ಟು ಜನರು ಇರ್ಬೋದು. ಕಲ್ಲು ಹೊತ್ತು ಹೊತ್ತು ಇಲ್ಲಿ ಹಾಕಿರುವಂಥ ದೃಶ್ಯವನ್ನು ನಾವಿಲ್ಲಿ ಕಾಣ್ಬೋದು. ಲಿಂಗದೇವರು ಈಶ್ವರ ಪರಮಾತ್ಮ ಇದ್ದಾನೆ. ಇಲ್ಲಿ ಕಲ್ಲುಗಳನ್ನು ಎಲ್ಲ ಹೊತ್ಕೊಂಬಂದು ನಮ್ಮ ಯಾತ್ರೆಗಳೆಲ್ಲ ಹಾಕ್ತಾಯಿದ್ದಾರೆ. ಅದ್ರ ಜೊತೆಗೆ ನಾವು ಕೂಡ ಅವರು ಹಾಕಿದಾರಲ್ವ, ನಾವು ಕೂಡ ಒಂದು ಕಲ್ಲು ಹಾಕುವಂಥ ಸೇವಾ ಕಾರ್ಯನ ಮಾಡೋದಕ್ಕೆ ಮುಂದಾಗ್ತಾಯಿದ್ವಿ. ಎಲ್ಲರೂ ಹಾಕಿ ಮುಂದೆ ಹೋದರು. ಇಲ್ಲಿ ಭಾಳ ಜನರು ಇಲ್ಲಿ ನೋಡಿ ಎಲ್ಲ ಕಲ್ಲುಗಳು ಹಾಕಿದ್ದಾರೆ. ಅವರ ಹಾಗೆ ನಾವು ಕೂಡ ಕಲ್ಲು ಹಾಕುವಂಥ ಒಂದು ಸೇವಾ ಕಾರ್ಯನ ಮಾಡಿ ಮುಂದೆ ನಮ್ಮ ಯಾತ್ರೆ ಸಾಗ್ತಾ ಇದೆ. ನಮಸ್ಕಾರ ಬಂಧುಗಳೇ, ನಮ್ಮ 12ನೇ ದಿನದ ಪಂಡರಾಪುರ ಪಾದಯಾತ್ರೆ ಆರಂಭವಾಗಿ ಸುಮಾರು ಒಂದು 15 ಕಿಲೋಮೀಟ್ರಿಗಿಂತ ಹೆಚ್ಚು ನಡ್ಕೊಂಡು ಬಂದಿರ್ಬೋದು. ಒಂದು 15 ಕಿಲೋಮೀಟ್ರು, 10ರಿಂದ 15 ಕಿಲೋಮೀಟ್ರು ಪಾದಯಾತ್ರೆ ಮಾಡ್ಕೊಂಡು ಬಂದು ಇಲ್ಲಿ ಬೆಳಗಿನ ಪ್ರಸಾದ ಸ್ಥಳಕ್ಕೆ ಬಂದು ತಲುಪಿದ್ವಿ. ಈ ಸ್ಥಳ ಐತಲ್ಲ, ಈ ಊರು, ಇದು ಉಂತುಗಲ್ ದಿಂಡಿಯವರಿಗೆ ಬೆಳಗಿನ ಪ್ರಸಾದ. ನಾವು ಉಂತುಗಲ್ ದಿಂಡಿಯವ್ರ ಜೊತೆಗೆ ಬರುವಂಥ ಯೋಗ ಪಾಂಡುರಂಗ ಭಗವಂತ ಹೇಳಿರ್ಬೋದು. ನಮ್ಮ 3ನೇ ವರ್ಷದ ಪಂಡರಾಪುರ ಯಾತ್ರೆ ಉಂತುಗಲ್ ದಿಂಡಿಯವರ ಜೊತೆಗೆ ಬರುವಂಥ ಒಂದು ಸಮಯ, ಸಂದರ್ಭ, ಯೋಗ, ಭಗವಂತನ ಅನುಗ್ರಹ ಎಲ್ಲ ಆಗಿರ್ಬೋದು. ಇಲ್ಲಿ ನಮ್ಮ ದೇವಸಮುದ್ರ ದಿಂಡಿಯವರು ಈ ಊರಲ್ಲಿ 2 ವರ್ಷ ನಾವಿಲ್ಲೇ ವಸತಿ ಮಾಡಿದ್ದು. ರಾತ್ರಿ ವಸತಿ ಸ್ಥಳ ದೇವಸಮುದ್ರ ದಿಂಡಿಗೆ. ನಮ್ಮ ಉಂತುಗಲ್ ದಿಂಡಿಗೆ ಇದು ಬೆಳಗಿನ ಪ್ರಸಾದದ ಸ್ಥಳ. ನೋಡಿ ಎಷ್ಟು ಬದಲಾವಣೆ ಇದೆ. ಇಲ್ಲಿ ಒಂದು ಸ್ಕೂಲ್ ಹತ್ರ ವಿದ್ಯಾಕೇಂದ್ರ ಅಂದರೆ ಒಂದು ದೇವಸ್ಥಾನದ ರೀತಿಯಲ್ಲಿ, ಯಾಕಂದರೆ ನಮಗೆ ಬದುಕನ್ನು ಕಟ್ಕೊಳ್ಳೋದಕ್ಕೆ ವಿದ್ಯೆ, ಬುದ್ಧಿ, ಜ್ಞಾನವನ್ನು ಕೊಡುವಂಥ ಒಂದು ರೀತಿಯ ದೇವಸ್ಥಾನವೇ ಅಂತಲೇ ನಮ್ಮ ಭಾವನೆ ಸ್ಕೂಲು ಕಾಲೇಜುಗಳಂದರೆ. ಸೊ ಅಂಥ ಒಂದು ಸ್ಕೂಲ್ ಹತ್ರ ಒಂದು ದೊಡ್ಡ ದೇವರ ಸೃಷ್ಟಿ ಆಲದ ಮರ. ಪಾದಯಾತ್ರೆ ನಡೆದು ಬಂದು ಪ್ರಸಾದಕ್ಕೆ ಸಿದ್ಧವಾಗ್ತಿದ್ದಾರೆ ಹೋಗಿ. ಆ ಗ್ರೌಂಡ್ನಲ್ಲಿ ನಮ್ಮ ಬೆಳಗಿನ ಪ್ರಸಾದ. ಪಾದಯಾತ್ರೆ ಮಾಡುವುದು ಒಂದು ಸೇವೆ ಆದರೆ ನಮಗೆ ಪ್ರಸಾದವನ್ನು ಸಿದ್ಧಪಡಿಸುವುದು ಮತ್ತೊಂದು ದೊಡ್ಡ ಸೇವೆ ಅಂತಲೇ ಹೇಳ್ಬೋದು. ಅಂಥ ಒಂದು ಸೇವಾ ಕಾರ್ಯದಲ್ಲಿ ನಮ್ಮ ವಿಜಯಮಕ್ಕನವರಿದ್ದಾರೆ. ಅವರಿಗೆ ಎಲ್ಲ ಪಾದಯಾತ್ರೆಗಳ ಪರವಾಗಿ ಧನ್ಯವಾದಗಳು. ನಮ್ಮ ಪಾದಯಾತ್ರೆಯ ವಾಹನ ಯಾತ್ರಿಗಳೆಲ್ಲ ಬೆಳಗಿನ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಸ್ವೀಕರಿಸಿ ಮತ್ತೆ ಮಧ್ಯಾಹ್ನದ ವಸತಿ ಸ್ಥಳಕ್ಕೆ ನಮ್ಮ ಯಾತ್ರೆ ಮುಂದುವರಿಯುತ್ತೆ.
ನಮ್ಮ ಪ್ರಸಾದ ಸೇವಾಕರ್ತರು ವಿಜಯಮಕ್ಕ ಸ್ವಲ್ಪ ಸಮಯ ವಿಶ್ರಾಂತಿ ತಗೊಂಡು ಮತ್ತೆ ಪ್ರಸಾದ ಸೇವೆಗೆ ಮುಂದಾದರು. ದಣಿದು ದಣಿದು ಬಂದು ಈ ರೀತಿ ದೇವರು ಕೊಟ್ಟಂಥ ಪ್ರಕೃತಿ ಸ್ಥಳದಲ್ಲಿ ಕುತ್ಕೊಂಡು ಪ್ರಸಾದವನ್ನು ಸ್ವೀಕರಿಸೋದ್ರಲ್ಲಿ ಏನು ಸುಖ ಇರುತ್ತೆ ಗೊತ್ತಾ? ಅದ್ಭುತವಾದ ಸುಖವನ್ನು ನಾವು ಫೀಲ್ ಮಾಡ್ತೀವಿ. ಆ ಅನುಭವ ನಮ್ಮೆಲ್ಲರಿಗೂ ಆಗುತ್ತೆ, ಯಾತ್ರಿಗಳೆಲ್ರಿಗೂ ಆಗುತ್ತೆ, ಪಾದಯಾತ್ರಿಗಳು ಪ್ರತಿಯೊಬ್ಬರಿಗೆ. ನೋಡಿ, ದೇವರು ಕೊಟ್ಟಂಥ ಪ್ರಕೃತಿಯ ಸ್ಥಳ. ಈ ಮೊರಬಾಗಿ ಅಂತ ಇದು ಊರ ಹೆಸರು. ಈ ಮೊರಬಾಗಿಲಿ ನಮ್ಮ ದೇವಸಮುದ್ರ ದಿಂಡಿ ವಸತಿ ಸ್ಥಳ, ಉಂತಕಲ್ ದಿಂಡಿಯವ್ರದ್ದು ಬೆಳಗಿನ ಪ್ರಸಾದದ ಸ್ಥಳ. ಬೆಳಗಿನ ಪ್ರಸಾದ ಮುಗಿಸಿ ಈಗ ದಿಂಡಿ ಆರಂಭ ಆಗಿದೆ. ಇನ್ನೇನು ಮುಂದೆ ಪ್ರಯಾಣ ಮಾಡೋದಕ್ಕೆ ಮಧ್ಯಾಹ್ನದ ಪ್ರಸಾದದ ಸ್ಥಳಕ್ಕೆ ದಿಂಡಿ ಸಿದ್ಧವಾಗಿದೆ. ಮೊರಬಾಗಿಯಿಂದ ಮುಂದೆ ಹೊರಡೋದಕ್ಕೆ ದಿಂಡಿ ಮೊರಬಾಗಿಯಿಂದ ಮುಂದೆ ಮಧ್ಯಾಹ್ನದ ಪ್ರಸಾದದ ಸ್ಥಳಕ್ಕೆ ಹೊರಟಿದೆ. ಕೃಷ್ಣ ಹಾರೇ ರಾಮಕೃಷ್ಣ ಹಾರೇ ರಾಮಕೃಷ್ಣ ಹಾರೇ ರಾಮಕೃಷ್ಣ ಹಾರೇ. ನಮ್ಮ ಯಾತ್ರಿಗಳೆಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ. ಕೆಲವರು ಮುಂದೆ ಹೋಗುವಂಥವ್ರು, ಬೇಗ ಹೋಗುವಂಥವ್ರು ಹೋಗ್ತಾರೆ, ನಿಧಾನಕ್ಕೆ ಹಿಂದೆ ಬರುವಂಥವ್ರು ಬರ್ತಾರೆ. ಇವ್ರದ್ದು ಬೆಳಗ್ಗೆ 4 ಗಂಟೆಗೆ ನಾವು ಯಾತ್ರೆ ಆರಂಭ ಆದಾಗ ಇವರ ಸೇವೆ ನಿರಂತರವಾಗಿರುತ್ತೆ. ರಾಮಕೃಷ್ಣ ಹರೇ ಅಂತ ಭಗವಂತನ ನಾಮಸ್ಮರಣೆ ಬೆಳಗ್ಗೆ 4 ಗಂಟೆಯಿಂದ 6-7 ಗಂಟೆವರೆಗೂ ಕಂಟಿನ್ಯೂ ಆಗಿ ಸೇವೆನ ಸಲ್ಲಿಸಿ ಆನಂತರ ಮತ್ತೊಬ್ಬರಿಗೆ ಬಿಟ್ಕೊಡ್ತಾರೆ ಆ ಸೇವೆ ಮಾಡೋದಕ್ಕೆ. ಹೀಗೆ ಒಬ್ಬೊಬ್ಬರಿಂದ ಒಂದೊಂದು ಸೇವೆಗಳು. ಪ್ರತಿಯೊಂದು ಈ ಪ್ರಪಂಚದಲ್ಲಿ ಜೀವ ಜಗತ್ತುಗಳು ಒಬ್ಬ ಮನುಷ್ಯ ಮಾಡೋದನ್ನ ಮತ್ತೊಬ್ಬ ಮಾಡಿರಲ್ಲ, ನಾವು ಮಾಡೋ ಕೆಲಸನ ಬೇರೆಯವರು ಮಾಡಿರಲ್ಲ, ಅವ್ರು ಮಾಡೋ ಕೆಲಸನ ನಮ್ಮ ಕೈಯಲ್ಲಿ ನಾವು ಮಾಡೋಕ್ಕಾಗಿರಲ್ಲ. ಹೀಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿರ್ತಾರೆ. ಇಲ್ಲಿ ಯಾರು ಕಮ್ಮಿ ಅಲ್ಲ, ಯಾರು ಹೆಚ್ಚಲ್ಲ, ಯಾರು ಮೇಲಲ್ಲ, ಯಾರು ಕೀಳಲ್ಲ. ಒಂದೊಂದು ವಿಚಾರದಲ್ಲಿ ಒಬ್ಬೊಬ್ಬರದ್ದು ಸೇವೆ ದೊಡ್ಡದಾಗಿರುತ್ತೆ. ಹಾಗಾಗಿ ಎಲ್ಲರೂ ಸಮಾನರೇ ಅನ್ನುವಂಥದ್ದು ನಮ್ಮ ಭಾವನೆ. All are equal. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವರಿಗೆ ಆದಂಥ ಆದ್ಯತೆ ಇರುತ್ತೆ, ಪ್ರತಿಯೊಂದು ಜೀವಕ್ಕೂ, ಪ್ರತಿಯೊಬ್ಬ ಮನುಷ್ಯರಿಗೂ. ಅದು ಹಿರಿಯರಿಂದ ನಮಗೆ ತಿಳಿದಂಥ ವಿಚಾರ.
ಮಧ್ಯಾಹ್ನದ ಪ್ರಸಾದದ ಸ್ಥಳಕ್ಕೆ ಬಂದಿರುವಂಥದ್ದು. ಇಲ್ಲೆಲ್ಲ ನಮ್ಮ ಯಾತ್ರಿಗಳು ಸ್ನಾನ ಮಾಡಿ ಅಲ್ಲಿ ಪ್ರಸಾದ ಸಿದ್ಧವಾಗ್ತಾ ಇದೆ. ವಿಶ್ರಾಂತಿ ಪಡೆಯೋರು ವಿಶ್ರಾಂತಿ ಪಡೀತಾರೆ. ಇಲ್ಲೊಂದು ಈಶ್ವರನ ದೇವಸ್ಥಾನದಲ್ಲಿ ಮಧ್ಯಾಹ್ನದ ಪ್ರಸಾದ ಸಿದ್ಧಪಡಿಸಿರುವಂಥದ್ದು. ದೇವಸ್ಥಾನ ದರ್ಶನ ಮಾಡ್ಕೊಂಡು ಈಗ ಹೋಗಿ ಸ್ನಾನ ಮಾಡಿ ಎಲ್ಲರೂ ಮಧ್ಯಾಹ್ನ ಪ್ರಸಾದ ಸ್ವೀಕರಿಸಿ ಮತ್ತೆ ರಾತ್ರಿ ವಸತಿ ಜಾಗದ ಕಡೆಗೆ ಪ್ರಯಾಣ ನಡಿಬೇಕು. ಪಾಂಡುರಂಗ, ತುಳಸಿಯಮ್ಮವ್ವ. ಮಂಗಳವಾರ ಜುಲೈ 12ನೇ ತಾರೀಕು. ನಮ್ಮ ಉಂತಕಲ್ ದಿಂಡಿಯ 12ನೇ ದಿನದ ಪಾದಯಾತ್ರೆ ಮಧ್ಯಾಹ್ನದ ప్రసాదದ స్థలానికి వచ్చింది. జూలై 9, మంగళవారం, 2024 తేదీ. మధ్యాహ్నం భోజన ప్రసాదం స్థలానికి మన పండరాపుర పాదయాత్రల దిండి వచ్చిందండి. ఇవాళ మధ్యాహ్నం ప్రసాద సేవాకర్తలు పూజ చేసిన తర్వాత ప్రసాదం తీసుకోవటం మన పద్ధతి, సంప్రదాయం. వీళ్ళ కుటుంబం వారు, వీళ్ళ రిలేటివ్స్ అనుకుంటాము. వీళ్ళ కుటుంబం వారి తరపు నుంచి ప్రసాద సేవ ఎన్నికి.
ಪಂಡರಿ B Ranganath, B Ramanjaneyulu, B Rajeshwari, Ravi, Lakshmi Prasanna, Abhigna, Dhruvan మరియు కాజాపురం మస్తానయ్య, లక్ష్మమ్మ, భరత్, తరుణ్ మరియు ಮತ್ತೆ ಇವತ್ತು ನಮಗೆ ಒಂದು ಪ್ರತ್ಯೇಕವಾದ ದಿನ. ಎದಕ್ಕಂದ್ರೆ ನಮ್ಮ ಹಿಂದೂಗಳು ಎಲ್ಲರೂ ಅನ್ನದಾನ ಮಾಡಿಸ್ತಾರ. ಆದ್ರೆ ಪ್ರತಿ ವರ್ಷ ಇಲ್ಲೇ ಇದೇ ಜಾಗದಲ್ಲಿ ಮುಸ್ಲಿಮ್ಸ್ ಮಾಡಿಸೋದು ಒಂದು ನಮ್ಮ ದಿಂಡಿಗೆ ಒಂದು ಗೌರವ ಆದಂತ ಕೆಲಸ ಐತೆ. ಗುಲಾಂ ನೂರ್ ಮೊಹಮ್ಮದ್, ಶಾಹಿದಾ, ರಜಿಯಾ ಬೇಗಂ, ಖಾದರ್ ವಲಿ ಇವರೆಲ್ಲರಿಗೆ ಶ್ರೀ ಪಾಂಡುರಂಗ ಸ್ವಾಮಿ ಸರ್ವದಾ ಕಾಪಾಡಲೆಂದು, ಸುಖ ಸಂತೋಷಗಳನ್ನು ನೀಡಲೆಂದು ಆ ಪಾಂಡುರಂಗನ ಬೇಡಿಕೊಂತ ಇದ್ದೀವಿ.
ಪುಂಡಲೀಕ ವರದ ವಿಠ್ಠಲ ಶ್ರೀ ಹರಿ ಜ್ಞಾನದೇವ ತುಕಾರಾಮ್
ಅನ್ನಪೂರ್ಣ ಮಾತೇಶ್ವರಿಗೆ
జై. ఇవాళ మధ్యాహ్న ప్రసాద సేవాకర్తల పేర్లు ఇందాక చెప్పినవి.
ಸರ್ವರಿ ನಮಸ್ಕಾರ.
వాళ్ళలో వీళ్ళ కుటుంబం వారు కూడా ఉన్నారు.
ಸರ್ವರಿ ಅಪ್ಪಣಪ್ಪ ತಗೊಳ್ರಿ.
ఇవాళ ప్రసాద సేవాకర్తలో వీళ్ళ కుటుంబం వారు కూడా ఉన్నారని చెప్పొచ్చు. July 9, 2024 పండరాపుర పాదయాత్రలకు ప్రసాద సేవ. ಬಂಧುಗಳೇ, ನಾವೀಗ ಮಹಾರಾಷ್ಟ್ರದೊಳಗೆ ಬಂದಿದ್ದೀವಿ. ಮಹಾರಾಷ್ಟ್ರದೊಳಗಡೆ ಮಧ್ಯಾಹ್ನ ಪ್ರಸಾದ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇಲ್ಲಿ ಅಲ್ಲಮ ಪ್ರಭು ದೇವಸ್ಥಾನ ಅಂತೆ. ಅಲ್ಲಮ ಪ್ರಭು ದೇವಸ್ಥಾನ ಅಂತಂದರೆ ಹಿಂದೂ ಮುಸ್ಲಿಂ ಇಬ್ಬರೂ ಇಲ್ಲಿ ಪೂಜೆ ಮಾಡುವಂಥ ಒಂದು ವಿಶೇಷವಾದಂಥ ಒಂದು ಕಲ್ಚರ್ ಇಲ್ಲಿ ಇರುವಂಥದ್ದು. ಮುಂದ್ಗಡೆ ಹಿಂದೂಗಳು ಹೋಳಿಗೆ ಪ್ರಸಾದವನ್ನು ನೈವೇದ್ಯ ಮಾಡ್ತಾರಂತೆ. ಹಿಂದ್ಗಡೆ ಮುಸ್ಲಿಮ್ಸು ನಾನ್ ವೆಜ್ ಪ್ರಸಾದಂ, ಮಾಂಸ ಪ್ರಸಾದವನ್ನು ನೈವೇದ್ಯ ಮಾಡುವಂಥ ಒಂದು ವಿಶೇಷತೆಯನ್ನು ನಾವಿಲ್ಲಿ ಕಾಣ್ಬೋದು. ಅಲ್ಲಮ ಪ್ರಭುಗಳು ಇಲ್ಲಿ ಏನು ಸಮಾಧಿಯಾಗಿದ್ದಾರೆ ಅಂತ ಇಲ್ಲಿನ ಊರಿನ ಸ್ಥಳೀಯರು ಹೇಳಿದಂಥ ವಿಚಾರ. ಇಲ್ಲಿ ಸ್ವಲ್ಪ ಸಮಯ ನಾವು ಕಳೆದ ವರ್ಷ ನಮ್ಮ ದೇವಸಮುದ್ರ ದಿಂಡಿ ಜೊತೆಗೆ ಬಂದಾಗ ಇಲ್ಲಿ ಬೆಳಗಿನ ಪ್ರಸಾದ ಇದೇ ಜಾಗದಲ್ಲಿ ಅಲ್ಲಿ ಅಲ್ಲಮ ಪ್ರಭು ಪ್ರಸನ್ನ ಬಾಲಗಾಂವ್, ತಾಲೂಕು ಜತ್ತ, ಜಿಲ್ಲಾ ಸಾಂಗ್ಲಿ, ಕರ್ನಾಟಕದ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಧನ ಸಹಾಯದಲ್ಲಿ ನಿರ್ಮಿಸಿದ ಕಟ್ಟಡ. ನೋಡಿ, ಅಲ್ಲಿ ನಾವು ಆ ಸ್ಕೂಲ್ ಹತ್ರ ಬೆಳಗಿನ ಪ್ರಸಾದ ಮುಗಿಸ್ಕೊಂಡು ಹೋಗಿದ್ವಿ. ಇವತ್ತು ಮಧ್ಯಾಹ್ನದ ಪ್ರಸಾದ ಮುಗಿಸ್ಕೊಂಡು ಸ್ವಲ್ಪ ಸಮಯ ವಿಶ್ರಾಂತಿಗೋಸ್ಕರ ಇಲ್ಲಿ ಅಲ್ಲಮ ಪ್ರಭುಗಳ ದೇವಸ್ಥಾನದ ಹತ್ರ ನಾವು ಬಂದಿದ್ದೀವಿ.
ಈ ಥರದ ವಿಶೇಷತೆಯನ್ನು ನಾವು ಭಾಳ ಅಪರೂಪದಲ್ಲಿ ಎಲ್ಲೂ ಕೇಳಿರಲಿಲ್ಲ ಅಂತ ಕಾಣುತ್ತೆ. ಆ ರೀತಿಯಾದಂಥ ಒಂದು ದೇವಸ್ಥಾನ, ದೊಡ್ಡವರು ದೇವರು ಅಲ್ಲಮ ಪ್ರಭುಗಳು ಇಲ್ಲಿ ನಾವು ಕಾಣ್ಬೋದು. ಇಲ್ಲಿ ಒಂದು ಕುದುರೆ ಇರುವಂಥದ್ದು ಅಲ್ಲಮ ಪ್ರಭುಗಳ ದೇವಸ್ಥಾನದಲ್ಲಿ. ಕುದುರೆಗೆ ಲಾಸ್ಟ್ ಟೈಮ್ ನಾವು ಚಿತ್ರಾನ್ನ ಗೊಜ್ಜನ್ನ ತಿನ್ನಿಸ್ಬಿಟ್ಟಿದ್ವಿ. ಅದರಿಂದ ಕುದುರೆಗೆ ಏನಾಗಿತ್ತು, ಖಾರ ಆಗಿಬಿಟ್ಟಿತ್ತು. ಆಮೇಲೆ ನೀರು ಕುಡಿಸಿದರೆ ಸ್ವಲ್ಪ ಸಮಾಧಾನವಾಯಿತು. ಕುದುರೆ ನೋಡಿ ಎಷ್ಟು ಬೆಳ್ಳಗೆ ಅದ್ಭುತವಾಗಿರುವಂಥದ್ದು. మనం పండ్రాపూర్కి వెళ్ళే రూట్లో ఒక బ్రిడ్జ్ జరుగుతూ ఉంది. బ్రిడ్జ్ కన్స్ట్రక్షన్ వర్క్ నడుస్తూ ఉంది. బహుశా మనం వచ్చే సంవత్సరానికి పాదయాత్ర వచ్చేంత అనుగ్రహం మనకి మనందరికీ ఉంటే మేము వచ్చేసరికల్లా ఈ బ్రిడ్జ్ అయ్యి ఉండొచ్చేమో. నెక్స్ట్ ఇయర్ మేమంతా ఈ బ్రిడ్జ్ పైన పాదయాత్ర చేసుకుని వెళ్ళొచ్చు కాదు, అలా అనిపిస్తుంది. పోయిన సంవత్సరం రోడ్ కన్స్ట్రక్షన్ వర్క్ జరుగుతుండేది. ఇది SH state highway. ఇప్పుడు మేము వచ్చేసరికి చాలా చోట రోడ్ అయిపోయింది. మళ్ళా శ్రీశైలం రోడ్ కూడా కన్స్ట్రక్షన్ జరుగుతూ ఉంది. కర్నూలు నుంచి డోర్నాల వరకు అంట. 4-way road. Next ఇయర్కి వెళ్ళేటప్పుడు మొత్తం 4 వేలో పాదయాత్ర చేసుకొని వెళ్ళొచ్చు. సో మన పాదయాత్ర నడుస్తూ ఉంది. అందరివి ఉత్తకాలు ఎవరిది లేదు, అందరూ పాదరక్షలు తీసుకున్నారు. మన యాత్రికులందరూ ఉత్తకాలతో నడవలేకపోతున్నారు. చాలా తక్కువ ఉత్తకాలతో నడిచేవాళ్ళ పాదయాత్రికులు. పాదరక్షలు 99% వాడతారు. ಇವತ್ತು ಜುಲೈ 9, మంగళవార, 2024. మన రాయదుర్గం తాలూకు, అనంతపూర్ జిల్లా, ఉంత్కల్ గ్రామం నుంచి 14వ సంవత్సరవ పండరాపుర పాదయాత్ర ఆరంభమయ్యి ఈరోజు 12వ రోజు పాదయాత్ర నడుస్తుంది. 12వ రోజు వస్తి.
వచ్చి 12వ రోజున వచ్చి ఉముది అని ప్లేస్ వస్తుంది. ఉముది శివుడు దేవస్థానం, శ్రీ సిద్ధప్ప మహారాజ మఠ. ఆ మఠం దగ్గర మన వస్తి ఈరోజు ఇక్కడే తంగి ఇక్కడి నుంచి మనం రేపు ముందర వెళ్తాము. ఇక్కడ మనకి పాదయాత్రలందరికీ మంచి భోజన ప్రసాదం, మనకి చాలా ఇష్టమైన ప్రసాదం అంటే అది ఒబ్బట్టు, ಹೋಳಿಗೆ, కరిగెడు. మన పాదయాత్రలో తులసమ్మ గారు అందరూ మనకి ಹೋಳಿಗೆ ప్రసాదాన్ని తయారు చేస్తున్నారు. మిగతా పాదయాత్రలందరి తరపున, మన తరపున ఈ ప్రసాదానికి ప్రత్యక్షంగా పరోక్షంగా సంబంధించిన అందరికీ మనస్ఫూర్తిగా ధన్యవాదాలు, భక్తిపూర్వకంగా ధన్యవాదాలు తెలుపుకుంటున్నాము. ఎంత భక్తితో చూడండి, మనకి ಹೋಳಿಗೆ ప్రసాదం, ఒబ్బట్టు ప్రసాదం సిద్ధమవుతూ ఉంది. ఇందులో పాల్గొన్న మన పాదయాత్రలందరికీ ఎంతో పాండురంగ విఠలది పుణ్యం వస్తుంది, పుణ్యం కలుగుతుంది, పుణ్యం అనుగ్రహిస్తుంది అనేది మన నమ్మకం, మన పెద్దలు. ఇది ఉముది స్థలం. ఇక్కడ మన 12వ రోజు వస్తే సో ఇక్కడ మన పాదయాత్రలు అందరూ చాలా దూరం నుంచి నడిచొచ్చి విశ్రాంతి తీసుకుంటున్నారు.
రామకృష్ణ హరే
ನಮ್ಮ 12ನೇ ದಿನದ ಉಂತ್ಕಲ್ಲಿಂದ ಹೊರಟಿರುವಂಥ ಪಂಡರಾಪುರ ಪಾದಯಾತ್ರೆ ದಿಂಡೆ ಇವತ್ತು ಉಮದಿಗೆ ಬಂದು ವಸತಿ ಸ್ಥಳವಾಗಿ ಬಂದಿರುವಂಥದ್ದು.
రామకృష్ణ
ಇವತ್ತು ದಿನಾಂಕ ಜುಲೈ 7, 2024, ಮಂಗಳವಾರ ದಿನಾಂಕ. ಇವತ್ತು ನಮಗೆ ಕರಗೆಡು ಪ್ರಸಾದವನ್ನು ಭಕ್ತಾದಿಗಳ ಕಡೆಯಿಂದ ಪಾಂಡುರಂಗ ಭಗವಂತ ನಮಗೆ ಕರುಣಿಸಿದಾನಂತ ಹೇಳ್ಬೋದು ಬಂಧುಗಳೇ.
రామకృష్ణ
ಉಂತ್ಕಲ್ ಪಂಡರಾಪುರ ಪಾದಯಾತ್ರಾ ದಿಂಡಿಯವರಿಗೆ ಭಕ್ತಾದಿಗಳಿಂದ ಪ್ರಸಾದ ವ್ಯವಸ್ಥೆಗಳು ಅದ್ಭುತವಾಗಿ ಆಗ್ತಿರುವಂಥದ್ದು.
ఈరోజు అన్నదానానికి ఇచ్చినటువంటి భక్తాదులు మరియు బళ్ళారి వాళ్ళు భీము బ్యాಳು అన్ని సహకారం చేసిన వాళ్ళు అశోక్ రెడ్డి, గౌరీ శంకర్, గోల్డ్ స్టోరేజ్ శ్రీధర్ శెట్టి, తిమ్మన్నగౌడ, టోపీ వీరేష్, వక్రేణి క్యాంపు హనుమంతప్ప, ఎర్రస్వామి, జ్యోతి, అశోక్ షాండ్ పవన్, వడ్డేగేరి రాము, మారేగౌడ, కృష్ణమూర్తి, రామలింగ, శివశంకర్, ఉమాపతి. మరియు ఈరోజు ప్రత్యేకంగా అన్నదానికి ఇచ్చినటువంటి వారు ఉంతకల్లు వేపమాను లేపాక్షి, గాదిలింగ, అంజనమ్మ బండెట్టి. వీరందరికీ కూడా శ్రీ పాండురంగ స్వామి సర్వదా కాపాడుతూ సుఖ సంతోషాలు కలుగు చేయాలని కోరుకుంటున్నాం. గట్టిగా ఒకసారి
ಪುಂಡಲೀಕ ವರದ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್.
అన్నపూర్ణ మాతేశ్వరికి
జై.
ಸರ್ವರಿಗೆ ಅಪ್ಪಣಪ್ಪ ತಗರಿ.
ఈ రోజున ఉంతకల్ ప్రసాద సేవకులు ఉంతకల్ పాదయాత్ర దిండికి ప్రసాదానికి సేవ చేసిన భక్తాదుల పేర్లు ఇందాక చెప్పింది. రోజు ఎంతోమంది భక్తాదులు ప్రసాద సేవ చేస్తూనే ఉన్నారు. ఇదంతా పాండురంగ విఠల అనుగ్రహ ಅಂತ మన భావన.